ಎಲ್ಲರಿಗೂ ನಮಸ್ಕಾರ, welcome back to ಇನ್ನೊಂದು vlog. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಬೆಳಗ್ಗೆ ಎದ್ದು ಸ್ವಲ್ಪ ನಾನು ಮಸಾಲ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾನು ಕಂಪ್ಲೀಟಾಗಿ ಹಾಲನ್ನು ತುಂಬ ಅವಾಯ್ಡ್ ಮಾಡಿದ್ದೀನಿ. ತುಂಬ ರೇರಾಗಿ ಯಾವಾಗಾದರೂ ಮನೇಲಿದ್ದಾಗ ಹಾಲು ಹಾಲನ್ನ ಹಾಕಿ ಕಾಫಿ ಟೀ ಮಾಡ್ಕೊಂಡು ಕುಡಿತಾ ಇರೋದು. ಇವಾಗ ನಾನು ಅದಕ್ಕೆ ಲಾಸ್ಟ್ ಟೈಮ್ ಕೂಡ ತೋರಿಸಿದೆ, ಒಂದು ಎರಡು ನಾಲ್ಕು ಮೆಣಸು, ಒಂದು ಎರಡು ಲವಂಗ, ಏಲಕ್ಕಿ, ಚೆನ್ನಾಗಿ ಸ್ವಲ್ಪ ಚಕ್ಕೆ ಕುಟ್ಟಿ ಪುಡಿ ಮಾಡಿಬಿಡೋದು. ಅದನ್ನು ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಸ್ವಲ್ಪ ಶುಂಠಿ ಜಜ್ಜಿ ಹಾಕಿಬಿಟ್ರೆ ತುಂಬ ರುಚಿಯಾಗುತ್ತೆ. ಅದನ್ನು ಟೀ ಮಾಡ್ಕೊಂಡು ಕುಡಿದ್ವಿ. ಹಾಗೆ ಮನೆಯಲ್ಲಿ ದಾಸವಾಳದ ಗಿಡ ಎಲ್ಲ ತಂದಿದ್ವಲ್ಲ, ಶಿಫ್ಟ್ ಮಾಡೋಕ್ಕೆ ಆಗಿಲ್ಲ. ಯಾಕೆಂತಂದರೆ ಸ್ವಲ್ಪ ಮಣ್ಣು ಗೊಬ್ಬರ ಎಲ್ಲ ಬೇಕಾಗಿತ್ತು. ಇನ್ನೇ ನಮ್ಮ ಮನೆಯವ್ರು ಊರಿಗೆ ಹೋಗ್ತೀನಿ ತೊಗೊಂಡು ಬರ್ತೀನಿ ಅಂದರು. ಒಂದೆರಡು ಪುದೀನ ಬೇರು ಸಮೇತ ಬಂದಿತ್ತಾ, ಅದನ್ನು ನಾನು ಹಾಗೆ ಉಣಿದ್ದೆ. ಅದು ಬಂದು ಕೋಕೋ ಪಿಟ್ ಅಂತಾರಲ್ಲ, ಆ ಒಂದು ಗೊಬ್ಬರದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಚಿಗುರು ಹೊಡೆದಿದೆ ಅಂತಂದರೆ, ಯಾವುದು ಕಡ್ಡಿ ನಾನು ಹಾಕಿದ್ದೆ ಅದು ಏನೂ ಹಾಳಾಗ್ದಲ್ಲೇ ಅಷ್ಟು ಚೆನ್ನಾಗಿ ಬಂದಿತ್ತು. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಯಾವಾಗಾದ್ರೂ ಟೀ ಮಾಡೋದಕ್ಕೂ ಅದಕ್ಕೂ ಇದಕ್ಕೂ ಯೂಸ್ ಮಾಡ್ತಾ ಇರ್ತೀನಿ. ಒಂದೊಂದು ಎಳೆ ನಾನು ಪಾಲಕ್ ಸಾರಿ ಪಾಲಕ್ ಅಂತೀನಿ, ಪುದೀನಾನ ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇನ್ನೊಂದೇನು ಅಂತ ಅಂದರೆ, ಇವಾಗ ಹಬ್ಬ ಬಂತಲ್ಲ ದೀಪಾವಳಿ, ನಾವು ಆಯುಧ ಪೂಜೆನೂ ಮಾಡಲಿಲ್ಲ, ಸುತ್ಕಗಳು ಬಂದುಬಿಟ್ಟು. ಅಂದರೆ ಊರಲ್ಲೂ ಇನ್ನೂ ಒಂದು ಎಕ್ಸ್ಟ್ರಾ ಸುತ್ಕ ಬಂತು ಅಕ್ಕನ ಪಾಪದಲ್ದಲ್ಲೇ, ಅದನ್ನೆಲ್ಲ ತೆಗೆಸ್ಕೊಂಡ್ವಿ. ಮತ್ತು ನಾನು ಇಮಿಡಿಯೇಟಾಗಿ ಅವತ್ತು ಬಂದಿದ್ದು, ವ್ಲಾಗ್ಸ್ಗಳ ಮಧ್ಯೆ ಮಾಡೋಕ್ಕಾಗಲಿಲ್ಲ, ತುಂಬ ಸ್ವಲ್ಪ ಯಾಕೋ ಬೇಜಾರಲ್ಲಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆ ಕ್ಲೀನಾಗಿ ಇದ್ಬಿಟ್ರೆ ಮನಸ್ಸು ತುಂಬ ಫ್ರೆಶ್ ಆಗಿಬಿಡುತ್ತೆ. ಮಾಡೋದಕ್ಕೆ ಕೆಲಸ ಇಲ್ಲ ಅನ್ನೋ ಥರ ಇರೋದಕ್ಕಿಂತ ಇರೋ ಕೆಲಸಗಳನ್ನ ಬ್ಯೂಟಿಫುಲ್ಲಾಗಿ ಮಾಡ್ಕೊಂಡು ಹೋಗಬೇಕು. ಅವಾಗ ನಮಗೆ ಬೇರೆದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಸಮಯ ಸಿಗೋದಿಲ್ಲ. ಇನ್ನು ಇವತ್ತು ಒಂದು ಕಡೆ ಹೋಗೋದು ಇತ್ತು, ಸರಿ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಅಕ್ಕಿ ಎಲ್ಲ ಖಾಲಿಯಾಗಿತ್ತಲ್ಲ ತೊಗೊಂಡು ಬಂದಿದ್ರು, ಅದನ್ನು ಫಿಲ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಏನು ಅಂತಂದರೆ ಅಕ್ಕಿ ಬೇಗ ಹುಳ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಒಂದು ಇಪ್ಪತ್ತು ಕೆ ಜಿ ಹದಿನೈದು ಕೆ ಜಿ ಅಷ್ಟೇ ತರ್ತಾ ಇದ್ದಿದ್ದು. ಬಟ್ ಈ ಸರಿ ದೊಡ್ಡ ಮೂಟೆನೇ ತೊಗೊಂಡು ಬಂದಿದ್ರು. ಚೆನ್ನಾಗಿತ್ತು. ಮತ್ತು ಪದೇ ಪದೇ ತರೋದಕ್ಕಾಗಲ್ಲ ಅಂತ, ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ರೈಸ್ ಬೇಕೇ ಬೇಕಾಗುತ್ತೆ ಅಂತ ಹೇಳಿ ನಾನು ಯಾವಾಗಲೂ ಒಂದು ಹದಿನೈದು ಕೆ ಜಿ ಸ್ಟೋರೇಜ್ ಬಾಕ್ಸಲ್ಲೇ ಇಟ್ಕೊಂಡಿರ್ತೀನಿ. ಮೂವತ್ತು ಕೆ ಜಿ ಡಬ್ಬ ಎಲ್ಲ ನಾನು ಯೂಸ್ ಮಾಡೋದಿಲ್ಲ, ತುಂಬ ದೊಡ್ಡ ದೊಡ್ಡದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೇನಂತಂದರೆ ಒಂದು ಕರ್ಚಿಫಿಗೆ ಸ್ವಲ್ಪ ಒಂದು ಫುಲ್ಲು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಮೆಣಸು ಮತ್ತು ಲವಂಗ ಹಾಕಿ ಕಟ್ಬಿಟ್ಟು ಇಡೋದು. ಇದು ನಮ್ಮ ಮನೆ ಹೇಳಿದರು. ಇದರಿಂದ ಅದೇನು ಹುಳಗಳಾಗೋದಿಲ್ಲ ಬೇಗ. ಮತ್ತು ಇನ್ನೂ ಒಂದು ಊರ ಕಡೆನೂ ಕೂಡ ಈ ಥರ ದೊಡ್ಡ ದೊಡ್ಡ ಚೀಲಗಳಿಗೆ ಹಾಕಿ ಮಾಡ್ತಾರೆ, ಅಕ್ಕಿಗಳ್ನ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಊರುಗಳ ಕಡೆ ಅಂತ ಅಂದರೆ ಭತ್ತನ ಹಂಗೆ ಇಟ್ಕೊಂಡ್ಬಿಡ್ತಾರೆ, ಭತ್ತ ಹಾಕ್ಸೋದಕ್ಕೆ ಹೋಗಲ್ಲ, ಭತ್ತದಲ್ಲಿ ಹುಳ ಬರಲ್ಲ, ಅಕ್ಕಿ ಆದರೆ ಹುಳ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಮನೆ ಕ್ಲೀನಿಂಗು ಬರೀ ಕ್ಲೀನಿಂಗೇ ಆಗೋಗುತ್ತೆ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸರಿ. ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ, ಮನೆ ತುಂಬ ಫ್ರೆಶ್ ಆಯಿತು. ಇವಾಗ ನಾನು ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ, ಯಾಕೆಂದರೆ ಹೊರಗಡೆ ಹೋಗೋದಿತ್ತು. ಬೇಗ ಬೇಗ ರೆಡಿಯಾಗಿ ಮಕ್ಕಳನ್ನು ರೆಡಿ ಮಾಡ್ಕೊಂಡು ಹೊರಡೋಣ ಅಂತ. ನಾನಿಲ್ಲಿ CureSkin ಅವರ ಒಂದು ಏನು ಫೇಸ್ ವಾಶನ್ನು ಯೂಸ್ ಮಾಡ್ತೀನಿ ರೆಗ್ಯುಲರ್ ಆಗಿ.
ಸೊ ಫ್ರೆಂಡ್ಸ್, ಇವಾಗ ನನ್ನ ಒಂದು ಫೇಸ್ ವಾಶ್ ಆಯಿತು. ನಾನು ಫೇಸ್ ವಾಶ್ಗೆ ಕ್ಯೂರ್ ಸ್ಕಿನ್ ಫೇಸ್ ವಾಶ್ನ ಬಳಸ್ತೀನಿ ಅಂತ ಹೇಳಿದ್ದೆ. ಮತ್ತು ಇವಾಗ ದೀಪಾವಳಿ ಸ್ಟಾರ್ಟ್ ಆಯಿತು, ಎಲ್ಲರೂ ಕ್ಲೀನಿಂಗ್, ಡೆಕೋರೇಷನ್ನು, ಹಬ್ಬ ಹೇಗೆ ಮಾಡೋದು, ಹಬ್ಬಕ್ಕೆ ಆರ್ಗನೈಸ್ ಮಾಡೋದು, ಸೊ ಈ ಥರ ತುಂಬ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಡ್ತೀರಾ. ಅದ್ರ ಮಧ್ಯೆ ಅಡುಗೆ ಮಾಡಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಆಫೀಸ್ಗೆ ಹೋಗೋರು ಆಫೀಸ್ಗೆ ಹೋಗಬೇಕು. ಸೊ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಿ ನಮ್ಮ ಒಂದು ಸ್ಕಿನ್ನ ಕೂಡ ಕೇರ್ ಮಾಡಬೇಕು ಅಂತ ಅಂದಾಗ ತುಂಬ ಈಸಿಯಾಗಿ ಸಿಂಪಲ್ ಆಗಿದೆ, ಎಷ್ಟು ಬೆಟರ್ ಅಂತ ಅನ್ಸುತ್ತಲ್ವ. ಹಾಗಾಗಿ ನಾನು ಈ ಒಂದು ಸಿಂಪಲ್ ಸ್ಟೆಪ್ಪನ್ನು ಯೂಸ್ ಮಾಡ್ತೀನಿ. ತುಂಬ ಈಸಿ. ನಾವು ಇವಾಗ ಕೆಲವೊಬ್ರಿಗೆ ಏನಂತಂದರೆ ದೀಪಾವಳಿ ಕೆಲವೊಬ್ರು ತುಂಬಾ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂತಂದರೆ ಫೋಟೋಸ್, ವಿಡಿಯೋಸ್, ಆಮೇಲೆ ಆ ಡೆಕೋರೇಷನ್, ಏನೋ ಒಂಥರ ಖುಷಿ. ಹಬ್ಬ ಅಂದ್ರೆ ಖುಷಿ ಅಲ್ವಾ. ಅದ್ರ ಜೊತೆಗೆ ಅವರು ಈ ಫೋಟೋಸ್, ವಿಡಿಯೋಸ್ಗೆ ಮತ್ತೆ ಹಬ್ಬಗಳಲ್ಲಿ ಸಂಬಂಧಿಕರು ಬರ್ತಾರೆ ಹೋಗ್ತಾರೆ, ಅವ್ರ ಮುಂದೆ ತುಂಬ ಚೆನ್ನಾಗಿರ್ಬೇಕು ಅಂತಲೂ ಇರುತ್ತೆ. ಸ್ಕಿನ್ನಲ್ಲಿ ಯಾವಾಗಲೂ ಮಾರ್ಕ್ ಇರೋದು, ಡಲ್ ಸ್ಕಿನ್, ಇದನ್ನೆಲ್ಲ ಕೆಲವು ಹೆಣ್ಮಕ್ಳು ಇಷ್ಟಪಡೋದಿಲ್ಲ. ಸೊ ನ್ಯಾಚುರಲ್ ಆಗಿ ಕೂಡ ಸ್ಕಿನ್ನ ತುಂಬ ಹೆಲ್ದಿಯಾಗಿ ಇಟ್ಕೋಬೋದು. ಚೆನ್ನಾಗಿ ನೀರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಒಂದು ತಿಂಗಳು ಮುಂಚೆಗೆ ತುಂಬ ಹೈಡ್ರೇಟ್ ಆಗಿದ್ರೆ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಿಮ್ಮ ಮೇಕಪ್ ಕೂಡ ಸೆಟ್ ಆಗುತ್ತೆ. ಅದ್ರ ಜೊತೆಗೆ ಸಿಂಪಲ್ ಸ್ಕಿನ್ ಕೇರ್ನ ಫಾಲೋ ಮಾಡ್ಬೋದು. ಕ್ಯೂರ್ ಸ್ಕಿನ್ ಬಂದ್ಬಿಟ್ಟು ನನಗೆ ತುಂಬ ಸಿಂಪಲ್ ಸ್ಟೆಪ್ಪಲ್ಲಿ ಸ್ಕಿನ್ ಕೇರ್ ಆಗೋಗ್ಬಿಡುತ್ತೆ. ಫೇಸ್ ವಾಶ್ ಆಯಿತು, ಅದಾದ ತಕ್ಷಣ ನಾನು ಒಂದು ಕ್ಯೂರ್ ಸ್ಕಿನ್ ಅವ್ರದ್ದು ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಇದು S P F thirty thirty P A triple plus. ಚೆನ್ನಾಗಿ ಬ್ಲೆಂಡ್ ಮಾಡ್ತಿರಲ್ಲ, ಚೆನ್ನಾಗಿ ನೋಡಿ ಸ್ಕಿನ್ ಎಷ್ಟು ಶೈನಿಂಗ್ ಆಗು ಬರುತ್ತೆ. ಮತ್ತು ಇದ್ರ ಮೇಲೆ ಎಕ್ಸ್ಟ್ರಾ ಏನೂ ಅಪ್ಲೈ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಮಾಡ್ತೀನಿ ಅಂದ್ರೂ ನೀವು ಮೇಕಪ್ಪನ್ನು ಮಾಡ್ಕೋಬೋದು. ಆಮೇಲೆ ಈ ಥರ ಅಂದರೆ ಈಸಿ ಸ್ಟೆಪ್ಪಲ್ಲಿ ನನ್ನ ಒಂದು ಸ್ಕಿನ್ ಕೇರ್ ಆಗೋಗೋ ಆ್ಯಪ್ ಇದೆ ನಮಗೆ ಕ್ಯೂರ್ ಸ್ಕಿನ್ನು ಪ್ಲೇ ಸ್ಟೋರಲ್ಲಿ ಡೌನ್ಲೋಡ್ ಮಾಡೋದು. ಸ್ವಲ್ಪ ಡೌನ್ಲೋಡ್ ಆದ ತಕ್ಷಣ ಒಂದು ಫೋಟೋ ಕೇಳ್ತಾರೆ, ನೀವು ಅಪ್ಲೋಡ್ ಮಾಡೋದು. ಅಪ್ಲೋಡ್ ಮಾಡಿದ್ಮೇಲೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಏನಿದೆ ಅಂತ ಅವರೇ ಅನಲೈಸ್ ಮಾಡಿಬಿಟ್ಟು ಈ ಥರ ನಿಮಗೆ ಸ್ಕಿನ್ ಪ್ರಾಬ್ಲಮ್ ಇದೆ, ಇದಕ್ಕೊಂದು ಕಸ್ಟಮೈಸ್ಡ್ ಕಿಟ್ಟನ್ನು ಅವರೇ ಬಿಡ್ತಾರೆ. ಅಂದರೆ ನಮ್ಮ ಸ್ಕಿನ್ನ ಅವರೇ ಅನಲೈಸ್ ಮಾಡಿರೋದ್ರಿಂದ ನಮಗೆ ಯಾವ ಪ್ರಾಬ್ಲಮ್ ಇದೆ ನಮ್ಮ ಫೇಸಲ್ಲಿ, ಡಾರ್ಕ್ ಸರ್ಕಲ್, ಪಿಗ್ಮೆಂಟೇಷನ್ ಅಥವಾ ಡಲ್ ಸ್ಕಿನ್ ಇದೆಯಾ, ಸೊ ನಮ್ಮನ್ನು ಕೆಲವೊಂದಿಷ್ಟು ಪ್ರಶ್ನೆ ಕೇಳ್ತಾರೆ. ಅದು ನೀವು ಆನ್ಸರ್ ಮಾಡಿದ್ಮೇಲೆ ನಮಗೊಂದು ಕಿಟ್ ರೆಡಿ ಆಗಿಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಅದ್ರ ಜೊತೆಗೆ ನಾನು ಒಂದು ಕೂಪನ್ ಕೋಡ್ನ ಕೊಟ್ಟಿರ್ತೀನಿ, ಅದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಕಡಿಮೆ ಬೀಳುತ್ತೆ. ಡೌನ್ಲೋಡ್ ಮಾಡಿಕೊಂಡು photo upload customise kit delivery ಆದಮೇಲೆ ಅದನ್ನು ರೆಗ್ಯುಲರ್ ಆಗಿ ಯಾವ ಥರ ಯೂಸ್ ಮಾಡಬೇಕಂತ ಆ್ಯಪಲ್ಲೇ ಕೊಟ್ಟಿರ್ತಾರೆ. ಯಾವ ಟೈಮಲ್ಲಿ ಯಾವ ಪ್ರಾಡಕ್ಟ್ನ ಹಾಕಬೇಕು, ಹೇಗೆ ಯೂಸ್ ಮಾಡಬೇಕು, ಎಷ್ಟು ಯೂಸ್ ಮಾಡಬೇಕಂತ ಅದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡ್ಕೊಂಡು ಅದ್ರ ಜೊತೆಗೆ ಒಂದಿಷ್ಟು ಡಯಟ್ ಚಾರ್ಟನ್ನು ಕೊಟ್ಟಿರ್ತಾರೆ, ಅದನ್ನು ಕೂಡ ಫಾಲೋ ಮಾಡ್ಕೊಂಡು ಬಂದುಬಿಟ್ರೆ ವಿತಿನ್ ಏಯ್ಟೀನ್ ವಿತಿನ್ ತ್ರೀ ವೀಕ್ಸಲ್ಲಿ ವಿತಿನ್ ತ್ರೀ ವೀಕ್ಸಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಜನಕ್ಕೆ ಒಂದು ಬೆಟರ್ ರಿಸಲ್ಟ್ ಸಿಕ್ಕಿದೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನೀವು ಏನಾದರೂ ಈ ಥರ ಒಂದು ಸ್ಕಿನ್ ಕೇರ್ನ ಫಾಲೋ ಮಾಡಬೇಕು, ಫೆಸ್ಟಿವಲ್ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಸೊ ಅಥವಾ ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಸ್ವಲ್ಪ ಒಂದಿಷ್ಟು ಏನೋ ಅಂತಾರೆ, ನಮ್ಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡಬೇಕು ಏನೋ ಅಂತ ಗೊತ್ತಿಲ್ಲ ಅನ್ನೋರು ಆರಾಮಾಗಿ ಯೂಸ್ ಮಾಡ್ಬೋದು. ಒಳ್ಳೆ ಪ್ರಾಡಕ್ಟ್ಸನ್ನೇ ಕೊಡ್ತಾರೆ, ಅದರಲ್ಲಿ ಏನೂ ಡೌಟ್ ಇಲ್ಲ. ನನಗನ್ಸೋ ಪ್ರಕಾರ ನಾನು ಯೂಸ್ ಮಾಡ್ತಾ ಬಂದಿದ್ದೀನಿ ಸುಮಾರು ದಿನಗಳಿಂದ, ನನಗೆ ಒಳ್ಳೆ ರಿಸಲ್ಟೇ ಬಂದಿದೆ. ಸೊ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ಬೈ ಮಾಡಿ ಈ ಒಂದು ದೀಪಾವಳಿನ ತುಂಬ ಬ್ರೈಟಾಗಿ ಬ್ಯೂಟಿಫುಲ್ ಆಗಿ. ಮತ್ತು ನಾನು ನನ್ನ ಅಕ್ಕ ಅಂತಾನೆ ಹೇಳ್ಬೋದು. ಸೊ ತುಂಬ ಕ್ಲೋಸ್ ನಮ್ಮ ಫ್ಯಾಮಿಲಿಗೆ. ಅವ್ರ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೆ. ಅವ್ರಿಗೆ ಸ್ಯಾಟರ್ಡೆ ಅಲ್ವಾ, ಅವ್ರು ಫ್ರೀ ಆಗೋ ಸ್ವಲ್ಪ ತುಂಬ ಕಮ್ಮಿ, ತುಂಬ ಕಮ್ಮಿ ಫ್ರೀ ಅವ್ರಿಗೆ ಫ್ರೀ ಟೈಮ್ ಸಿಗೋದು. ಸೊ ನಿನ್ನೆ ಸಡನ್ನಾಗಿ ಫೋನ್ ಮಾಡಿ ಮೀಟ್ ಮಾಡೋಣ ಬರೋಕ್ಕಾಗತ್ತಾ ಅಂತ ಅಂದರು. ಸರಿ, ನಮ್ಗೆ ಹೆಂಗೋ ದಸರಾ ರಜಾ ಇತ್ತಲ್ಲ, ಹೋಗ್ಬಿಟ್ಟು ಬರೋಣ ಅಂತ ಎಲ್ಲರೂ ರೆಡಿಯಾಗಿದ್ದೀವಿ. ಆಟೋ ಬುಕ್ ಮಾಡಿದ್ದೀನಿ, ಇನ್ನೊಂದು ಮೂರು ನಿಮಿಷದಲ್ಲಿ ಆಟೋ ಬಂದ್ಬಿಡುತ್ತೆ. ಸೊ ಎಲ್ಲರೂ ಹೊರಡ್ತಾ ಇದ್ದೀವಿ. ಹೋಗ್ಬಿಟ್ಟು ಇವತ್ತಿನ vlog ಅಕ್ಕ ಮನೇಲಿ. ಸೊ ನೋಡೋಣ ಏನೇನಾಗುತ್ತೆ ಇವತ್ತು ಅಂತ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಲಾಸ್ಟ್ ಟೈಮ್ ಕೂಡ ಅಂಬಿಕಾ ಅಕ್ಕ ಅವ್ರ ಮನೆ ಮಗಳದು ಏನೋ ಬರ್ತಡೇಗೆ ನಾನು ಹೋಗಿ vlog ಮಾಡಿದ್ದೆ. ಅದೇ ಮನೆಗೆ ನಾವಿವಾಗ ಹೋಗ್ತಾ ಇರೋದು. ಸುಮ್ಮನೆ ಹಾಗೆ ಕರೆದ್ರು, ನನಗೂ ಕೂಡ ಯಾಕೋ ಮನ್ಸು ತುಂಬ ಬೇಜಾರಾಗಿತ್ತು, ಹೊರಟ್ಬಿಟ್ವಿ.
ಯಾರ್ದು ಮನೆ ತೋರ್ಸ? ಆಂಟಿ ಮನೆ ಯಾವುದು?
ಅಲ್ಲ.
ನಾವು ಅವತ್ತು ಬಂದಿದ್ವಲ್ಲ, ಹಾಂ ಇದಾ?
ಅದು.
ಅಲ್ಲ, ಲೇಸ್ ಕಟ್ಟಮ್ಮು ಲೇ ಛೀ.
ಹ್ಮ್. ಕೇಳ್ಕಟ್ಲಿಲ್ಲ ಇನ್ನು.
ಹ್ಞೂ ಅಲ್ಲಿ ನೋಡಲ್ಲಿ ಆಂಟಿ ಮನೆ ಇದೆ. ರಂಗೋಲಿ ಸಖತ್ತಾಗೆ ಬರ್ದಿದ್ದಾರೆ.
ಅಪ್ಪನಲ್ಲ. ಹಾ.
ಇರು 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 ಇರು, ಓಪನ್ ನೋಡ್ಬಿಟ್ಯಾ? ಬಾಯಿಲಿ
ಮನೆ ಕಟ್ಟ.
ಮನೆ ಕಸ ಎಲ್ಲ ಕೊಡ್ತಿದಾರಾ? ಕ್ಲೀನ್ ಆಗಿದ್ಯಾ ಮನೆ ಎಲ್ಲ?
ಇಲ್ಲ, ಮನೆ ಕಟ್ಟ.
ಯಾರ ಮನೆ ಇದು? ಯಾರ ಮನೆ ಇದು ಗೊತ್ತಾ ನಿಂಗೆ ಯಾರು ಇವರು?
ಮನೆ. ಹಾ, ಪುಟ್ಟ ಪುಟ್ಟ ಮನೆ.
ಕಾಲಿಂಗ್ ಬೆಲ್ ಗೊತ್ತಾ? ಗೊತ್ತಾ ನಿಂಗೆ ಇವ್ರು ಯಾರು ಅಂತ?
ಏ, ಕೂತಲ್ಲ ಅದು ನಾ.
ಅಣ್ಣ.
ಅಣ್ಣನಾ?
ಇವ್ರ ಹೆಸರೇನು?
ಅಣ್ಣ.
ಅಥರ್ವರ ಹೆಸರೇನು? ಅಥರ್. ಅಣ್ಣನ ಹೆಸರೇನು?
ಅಣ್ಣ.
ಅಣ್ಣ.
ಗೊತ್ತಿರೋ ತರ ಸೀದಾ ಬಂದಲ್ಲಿ ಕುತ್ಕೊಂಡು ಚಪ್ಪಲ್ ಬಿಚ್ಬಿಟ್ಟು ಬಾ ಮಮ್ಮಿ ಬಾ ಆಂಟಿ ಇದ್ದಾರೆ.
ಹ್ಮ್.
ಟೆನ್ ಮಿನಿಟ್ಸ್ ಅಲ್ಲಿ ಬಂದ್ಬಿಡ್ಬೋದಾಗಿತ್ತು.
ಒಂದ್ ಪುತ್ ಒಂದ್ ಪುತ್ತ ಕೊಡು ಕಂದ. ಅಪ್ಪಪ್ಪ, ಈ ಕಡೆ ಈ ಕಡೆ. ಅಪ್ಪಪ್ಪ, ಹ್ಮ್ ಎಷ್ಟು ಸ್ವೀಟ್ ಆಗಿತ್ತು ಗೊತ್ತಾ? ಎಷ್ಟು ಸ್ವೀಟ್ ಇತ್ತು ಗೊತ್ತಾ ನಿಮ್ಮ ಮುತ್ತ?
ಬೇಡ
ಏನ್ ತಿಂಡಿ ತಿಂದ್ರಿ? ಏನ್ ತಿಂಡಿ ಕೊಡ್ಲಿ ಇವಾಗ? ಏನ್ ಕೊಡ್ಲಿ?
ನೀವು ತಿಂಡಿ ಎಲ್ಲ ತಿನ್ಕೊಂಡು ಬಂದ್ವಿ.
ತಿಂಡಿ ರೆಡಿ ಇದೆ, ಏನ್ ಕೊಡ್ಲಿ? ಏನ್ ಬೇಕು ನಿಮಗೆ?
ಏನು ಬೇಡ ನಿಮಗೆ.
ಯಾರಿದ್ದಾರೆ ಒಳಗಡೆ? ಅಂಕಲ್ ಇದ್ದಾರೆ. ಅಂಕಲ್ ಇವನಿಗೆ ನಮ್ಮನೆಗೆ ಫುಲ್ ಜಾಸ್ತಿ ಆಗಿದೆ.
ಹ್ಮ್
ಹಾ, ಫುಲ್.
ಎಂತ ಸೋಕೆ, ಪರವಾಗಿಲ್ಲ ಎಷ್ಟೆಲ್ಲಾದ್ರೂ ಇದಾಗಿದೆ.
ಅದು ಬೆಳಗ್ಗೆ ಟ್ಯೂಷನಿಗೆ ಹೋಗಿ ಬರ್ ಬಂದ್ರಲ್ಲ ಅವಾಗ ಆಗಿರೋದು.
ಹ್ಮ್ ಈ ರೋಡಲ್ಲಿ ಬಿದ್ರೆ ಹಿಂಗಾಗಿದ್ಯಾ?
ಹ್ಮ್ ಫುಲ್ ಇನಿಕಂಗ್ ಜಾಸ್ತಿ ಏಟಾಗಿದೆ.
ಚಿಚ್ಚು
ಹ್ಮ್ ಇನಿಕಂಗ್ ಜಾಸ್ತಿ ಏಟಾಗಿದೆ, ಇವನಿಗೆ ಕಡಿಮೆ. ಆಮೇಲೆ ಅವಳಿಗೆ ಫುಲ್ಲು ಫೀವರ್, ಆ ಪೇಯ್ನಿಗೆ.
ಹಿಂಗೆ ಹ್ಮ್ ಮಲಗಿದ ಇವಾಗ ಪ್ರೀತಮ್ ತಾನೇ ಬೇಕು.
ಹ್ಮ್ ನೆನ್ನೆ ಕರ್ಕೊಂಡು ಹೋಗಿದ್ಲ, ಅದೆಲ್ಲ ಚೇಂಜ್.
ಮಮ್ಮಿ ಯಾರಿಗ್ ಬೇಕು? ಮಮ್ಮಿ ಯಾರಿಗೂ ಬೇಡ. ಹಾಯ್, ಹೆಂಗಿದ್ಯಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ನಾನು ಸೂಪರ್.
ಬಾಯ್.
ಏನ ಪ್ರೀತಾ, ಯಾರದು? ಯಾರಪ್ಪ ಅದು?
ಆಂಟಿ.
ಆಂಟಿ ಅಂದ, ಅಕ್ಕ ಅಲ್ಲ, ರಾಜೇಶ್ವರಿ.
ಹೈಟ್ ಆಗಿದ್ದಾನೆ ಇವಾಗ.
ಹ್ಮ್ ಚೇಂಜ್ ಆಗಿದ್ದಾನಲ್ವಾ ಲಾಸ್ಟ್ ಟೈಮ್ ಬಂದಿದ್ದಕ್ಕೂ. ಸ್ಕೂಲಿಗೆ ಹೋಗ್ತಾನೆ.
ನೀರು ಕುಡ್ಲಾ?
ಹಾಂ, ಇಲ್ಲ, ನೀನು ಏನು ಏನು ಬೇಡ, ಕಾಫಿ ಟೀ ಎಲ್ಲ ಕುಡಿಯಲ್ಲ ನಾನು, ಎಲ್ಲ ಬಂದ್.
ಕಾಫಿ ಟೀ
ಓನ್ಲಿ ನೀರು ಕುಡ್ಕೊಂಡಿರೋಣ ಅಂತ.
ಇನ್ಮೇಲೆ ರೆಗ್ಯುಲರ್ ಆಗಿ ವ್ಲಾಗ್ಸ್ ಹಾಕ್ತೀನಿ. ಯಾವುದೇ ಮಾತುಗಳು, ಯಾವುದೇ ಒಂದು ವಿಚಾರಗಳು ನನ್ನ ಒಂದು ಏನು ಅಂತಂದರೆ ಕೆಲಸಕ್ಕೆ ಅಡ್ಡಿ ಆಗಬಾರ್ದು ಅಂತ ನಾನು ತುಂಬ ಪ್ರಯತ್ನ ಪಡ್ತೀನಿ. ಯಾವತ್ತೂ ಅಷ್ಟೇ, ಅದು ನನ್ನ ಕೆಲಸಗಳಿಗೆ ಅಡ್ಡಿ ಆಗಕೂಡ್ದು ಅಂತ. ಒಂದೊಂದ್ಸರಿ ಅಡ್ಡಿ ಆಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಇಲ್ಲಿಂದ ಹೋದ್ವಿ, ಮಕ್ಳಿಗೂ ಕೂಡ ಒಂದು ಚೇಂಜಸ್ ಸಿಗುತ್ತೆ, ಅವರು ಖುಷಿ ಪಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ. ಇದೇ ನನಗೆ ಮೇಯ್ನ್ ಇಂಟೆನ್ಷನ್ ಇದ್ದಿದ್ದು.
ನನಗೆ ಗೊತ್ತೇ ಇಲ್ಲ.
ಮತ್ತು ಈ ಸರಿ ದಸರಾ ರಜಾ ಅಂತ ಹೇಳ್ಬಿಟ್ಟು ನಾವು ಎಲ್ಲಿ ಕೂಡ ಹೋಗೋದಕ್ಕಾಗಿರಲಿಲ್ಲ. ಹಾಗೆ ಪಾಪು ಆಗಿತ್ತಲ್ಲ, ಅವ್ರಿಗೂ ಸ್ವೀಟ್ ಕೊಟ್ಬಿಟ್ಟು ಹೇಳ್ಬಿಟ್ಟು ಬರೋಣ ಅಂತ ಹೇಳಿ ಹಾಗೆ ಹೊರಟೆ. ಅವರು ಕೂಡ ತುಂಬ ಖುಷಿ ಪಟ್ಟರು. ಆದರೆ ಇನ್ನೊಂದು ಹೆಣ್ಮಗು ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅವರು ಹಂಗೆ ಅಂತ ಅಂದ್ಕೊಂಡ್ರು. ಬಟ್ ಏನಾಗಿದ್ರು ಅದನ್ನ ಒಪ್ಕೋಬೇಕಷ್ಟೇ. ಅವ್ರಿಗೂ ಸ್ವೀಟು ಫ್ರೂಟ್ಸ್ ಎಲ್ಲ ತೊಗೊಂಡು ಕೊಟ್ಬಿಟ್ಟು ಬರೋಣ ಅಂತ ಹೊರಟ್ವಿ.
ಅಪ್ಪ ಬಾಯ್ ಹೇಳು ಅಂಕಲ್ಗೆ, ಬಾಯ್ ಬಾಯ್.
ಬಾಯ್, ಸಿ ಯು. ಜೋರಾಗಿ ಹೇಳ್ಬೇಕು.
ಜೋರಾಗಿ ಹೇಳು, ಬಾಯ್ ಅಂಕಲ್.
ಹಾ, ಜೀರೋ.
Zero hero.
ನಿಧಾನ ನಿಧಾನ ಬಿಟ್ಬಿಡ್ತೀಯ. ಬಾಯ್. ಹಾ, ಮುಗಿಸ್ಲಾ?
ಬೇಕು ಬೇಕು ಅಂತ. ಬಾಯ್.
ಇನ್ನು ನನ್ನ ಮಗಳಿಗೆ ಏನಿಕ ತುಂಬ ಫ್ರೆಂಡ್ ಅಂತ ಅಂದರೆ ಜಸ್ಟ್ ಅಂದರೆ ದೂರದ ಸಂಬಂಧ ತುಂಬ ಒಳ್ಳೆಯದು. ತುಂಬ ಹತ್ರದಲ್ಲಿ ಬಂದರೆ ಕಿತಾಪತಿ ಜಾಸ್ತಿ ಆಗಿಬಿಡುತ್ತೆ. ಸಂಬಂಧಗಳು ಯಾವಾಗಲೂ ಸ್ವಲ್ಪ ದೂರದಲ್ಲೇ ಇರಬೇಕು, ಅವಾಗ ತುಂಬ ಒಳ್ಳೆಯದು. ಹಾಗೆ ಇನಿಕ ಅಂದರೆ ತುಂಬ ಇಷ್ಟ, ಇನಿಕಂಗೂ ಅಷ್ಟೇ. ಮತ್ತು ಇವ್ರು ಬಂದು ನನ್ನ ಒಂದು ಚಾನಲ್ನ ಕಟ್ಟ ಅಭಿಮಾನಿ ಅಂತ ಹೇಳ್ಬೋದು.
ಹಾಕ್ತಿದ್ದೀರಲ್ಲ, ಅದೇ ಚೆನ್ನಾಗಿ ಬರುತ್ತೆ. ಒಂದು ಎರಡನೇದು ವಿಡಿಯೋಸ್ ಜಾಸ್ತಿ ಹೋಗ್ತಿದೆ, ಮೂರನೇದು ಒಳ್ಳೆ ಒಳ್ಳೆ Vlog ಆಗ್ತಿದ್ದೀರಿ.
ಇವ್ರು ಯಾರು ಅಂತ ನೀವು ಗೆಸ್ ಮಾಡಿ. ನನ್ನ ಕಾರ್ ಮೇಲೆ ಪಿ ಆರ್ ಅಂತ ಇನ್ಶಿಲ್ ಬರ್ದಿದ್ರು ಅಂತ ಹೇಳಿದ್ನಲ್ಲ, ಅವರೇ ಇವರು. ಸುಮಾರು ಜನ ಆರ್ ಅಂದರೆ ರಾಜೇಶ್ ಇರ್ಬೋದು, ಅವ್ರಿರ್ಬೋದು, ಇವ್ರು ಇರ್ಬೋದು ಅಂತ ಆರಲ್ಲಿರೋ ಹೆಸರೆಲ್ಲ ಯಾರೋ ನಿಮ್ಮ ಹೆಸರು ಕಂಪ ಮಾಡಿ ಹೇಳ್ತಾ ಇದ್ರು ಅಂತಲ್ಲ, ರಾಜೇಶ್ವರಿ ಅಂತ ಅವರು ಬಂದು ಬರ್ದ್ಬಿಟ್ಟು ಹೋಗಿದ್ದು. ಇವ್ರು ನಿಮಗೂ ಗೊತ್ತು, ಪ್ರಗತಿ ಚಿಕ್ಕ ಹುಡುಗಿಲಿ ಬರ್ತಡೇ ಎಲ್ಲ ನಮ್ಮ ಶಾಪಲ್ಲೇ ಇವರು ಕೆಲಸ ಮಾಡ್ತಾ ಇದ್ದಿದ್ದು. ಇವಾಗ ಈ ಅಕ್ಕ ಮನೇಲಿರ್ತಾರೆ. ಸೊ ಹಾಗಾಗಿ ಅವ್ರು ನಾನು ಹೋದರೆ ಸಾಕು, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅವಾಗಲ ಹೇಳ್ತಾರೆ ಅಕ್ಕ, ಅಯ್ಯೋ ಪವಿತ್ರ ನೀನು ಬರ್ತೀನಿ ಅಂತ ಅಂದರೆ ರಾಜೇಶ್ವರಿಗೆ ಆಗೋ ಖುಷಿನ ಹೇಳೋಕ್ಕೆ ಆಗಲ್ಲ, ಬೆಳಗ್ಗೆಯಿಂದ ಅಷ್ಟು ಕೆಲಸ ಮಾಡಿದ್ದಾರೆ, ನೀನು ಬರ್ತೀಯಾ ಅಂತ ಹೇಳಿ ಅಂತ ಅಷ್ಟು ಖುಷಿ ಪಡ್ತಾರೆ. ಖುಷಿ ಪಡೋ ಜೀವ ಎಲ್ಲ ಇಲ್ಲೇ ಇರಬೇಕಾದ್ರೆ ನಮ್ಮ ಟೈಮನ್ನು ಇವ್ರಿಗೋಸ್ಕರ ಒಂದಿಷ್ಟು ಸ್ಪೆಂಡ್ ಮಾಡಿದರೆ ತುಂಬ ಒಳ್ಳೆಯದು. ಬೇಡ ಬೇಡ ಅನ್ನೋರ ಹಿಂದೆ ಹೋಗಿ ಹೋಗಿ ಉಗಿಸ್ಕೊಂಡು ಬರೋದ್ಕಿಂತ ಬೇಕು ಬೇಕು ಅಂತ ಪ್ರೀತಿ ಕೊಡೋರ ಹಿಂದೆ ಹೋದರೆ ಅವ್ರಿಗೂ ಖುಷಿ, ನಮಗೂ ಖುಷಿ, ನಮಗೂ ಮರ್ಯಾದೆ. ಸೊ ಹಾಗೆ ಹೋದ್ವಿ, ಅವ್ರ ಜೊತೆ ಸಿಕ್ಕಾಪಟ್ಟೆ ಟೈಮ್, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ನಾನು. ನೀವು ಇಡೀ ನನ್ನ ವ್ಲಾಗಲ್ಲೇ ನಾನು ಯಾರ್ದೋ ಒಬ್ಬರು ಮನೆಗೆ ಹೋಗಿ ಈ ಥರ ಒಂದು ಸಮಯ ಕಳೆದಿರೋದನ್ನು ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ. ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಿ ಹೋಯ್ತು. ಇಡೀ ಸಂಜೆ ಏಳು ಗಂಟೆ ತನಕ ಅಲ್ಲೇ ಇದ್ವಿ.
ಅಡುಗೆ ಮಾಡಿದ್ರು, ಊಟ ಮಾಡಿದ್ವಿ, ಮಾತಾಡಿದ್ವಿ, ನಮ್ದೊಂದಿಷ್ಟು ಹೇಳಿದ್ವಿ, ಅವ್ರದ್ದೊಂದಿಷ್ಟು ಹೇಳಿದ್ರು. ಸೊ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಯಾವಾಗಲೂ ಏನೋ ಒಂದು ಮಾತು ನನಗೆ ಯಾವಾಗಲೂ ನೆನಪಾಗುತ್ತೆ, ರಕ್ತ ಸಂಬಂಧಕ್ಕಿಂತ ರಸ್ತೆ ಸಂಬಂಧ ತುಂಬ ಮುಖ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು. ರಕ್ತ ಸಂಬಂಧದಲ್ಲಿ ಬರೀ ಏನು ಹೊಟ್ಟೆ ಉರಿ, ಹೊಟ್ಟೆ ಕಿಚ್ಚು, ಬದುಕ್ತಾ ಇದ್ದಾರೆ, ಬಾಳ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ, ಇಷ್ಟನ್ನೇ ಸಹಿಸಲ್ಲ ಯಾರೂ. ಇನ್ನು ಅದೇ ರಸ್ತೆ ಸಂಬಂಧ ಅಂತಂದರೆ ಹೀಗೆ ಮಧ್ಯ ಸಿಕ್ಕಿರೋ ಫ್ರೆಂಡ್ಗಳು, ಅವರು ಇವರು, ಅಕ್ಕಪಕ್ಕದವರು, ಹಾಗೆ ಮಧ್ಯದಲ್ಲಿ ಬಂದು ನಮಗೆ ಜೊತೆ ಆಗಿರ್ತಾರಲ್ಲ ಅವರು. ಅದ್ರ ಜೊತೆಗೆ ಅಕ್ಕ ಮನೇದು hometour ಮಾಡಂಗಿದ್ರೆ ಮಾಡ್ಕೋ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನನಗೂ ಒಂಥರ ಮೆಮೊರಿ ಅಲ್ವಾ, ಈ ಮನೆಯಲ್ಲೇ ನಾನು ಸುಮಾರು ಸರಿ ಬಂದು ಹೋಗಿದ್ದೀನಿ. ಅವರು ಏನೋ ಚೇಂಜ್ ಮಾಡುವಂಥ ಇದರಲ್ಲೂ ಇದ್ದರು. ಸೊ ಅದಕ್ಕೆ ಒಂದು hometour ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಂಡೆ. ಮನೆ ತುಂಬ ಚೆನ್ನಾಗಿದೆ. ಮತ್ತು ಡೂಪ್ಲೆಕ್ಸ್ ಇಂಡಿಪೆಂಡೆಂಟ್ ಹೌಸು, ಕಿಚನ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡ ಕಿಚನ್ ಇದು. ಹಂಗೆ ಚೆನ್ನಾಗಿದೆ ಅಡುಗೆ ಗಿಡಿಗೆ ಮಾಡೋದಕ್ಕೆಲ್ಲ ಈ ಥರ ದೊಡ್ಡದಾಗಿದ್ದರೆ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಆಮೇಲೆ ಅಲ್ಲೇನೆ ದೇವ್ರ ಮನೆಯೂ ಕೊಟ್ಟಿದ್ದಾರೆ, ಕಿಚನಲ್ಲೇ ದೇವ್ರ ಮನೆ ಕೊಟ್ಬಿಟ್ಟಿದ್ದಾರೆ. ಮತ್ತು ಒಂದು ಡೈನಿಂಗ್ ಹಾಲ್ ಇದೆ, ಡೈನಿಂಗ್ ಟೇಬಲ್ ಹಾಕೊಂಡಿದ್ದಾರೆ. ಹಾಗೆ ಫ್ರಿಜ್ಜು ಕೂಡ ಅಷ್ಟೇ. ಅಂದರೆ ತುಂಬ ದೊಡ್ಡದಾಗಿದೆ ಇದು, ರಿಯಲಾಗಿ ನೋಡೋದಕ್ಕೆ ತುಂಬ ದೊಡ್ಡದು ಅನಿಸುತ್ತೆ. ಅಲ್ಲಿಂದ ಹಾಲ್ ಕೂಡ ಅಷ್ಟೇ ಮೀಡಿಯಮ್ ಆಗಿ ತುಂಬ ದೊಡ್ಡದಾಗಿದೆ. ಇಲ್ಲೇನೆ ಟಿ ವಿ ಇದೆ. ಸ್ವಲ್ಪ ಪಾರ್ಕಿಂಗಲ್ಲಿ ಬಂದ್ಬಿಟ್ಟು ಕಾರ್ ಪಾರ್ಕ್ ಮಾಡೋಕ್ಕಾಗಲ್ಲ, ನಾರ್ಮಲ್ ಒಂದು ಎರಡು ಮೂರು ಸ್ಕೂಟಿ ನಿಲ್ಲಿಸ್ಕೊಳ್ಳೋ ಅಷ್ಟು ಪಾರ್ಕಿಂಗ್ ಅಂತೂ ಇದೆ. ಇಲ್ಲಿ ಅವರು ಸೋಫಾ ಹಾಕೊಂಡಿದ್ದಾರೆ. ಈ ಥರ ಡೂಪ್ಲೆಕ್ಸ್ ಅಂತ ಹೇಳಿದ್ನಲ್ಲ, ಫೋರ್ ಬಿ ಎಚ್ ಕೆ ಇದು. ಇಲ್ಲಿ ಕೆಳಗಡೆನೆ ಒಂದು ರೂಮ್ ಇದೆ, ಮಕ್ಳು ಆಟ ಆಡೋದಕ್ಕೆ ಮತ್ತು ಮಕ್ಳು ಎಂಜಾಯ್ ಮಾಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆಯಲ್ಲ. ಅಥರ್ವ ಮತ್ತು ಇನಿಕಂಗೆ ಮಕ್ಕಳಂದರೆ ತುಂಬ ಇಷ್ಟ, ಹಾಗಾಗಿ ಪ್ರೀತಮ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಮಾತಾಡಿಸ್ತಾರೆ. ಪ್ರೀತಮ್ಗೂ ಕೂಡ ಅಷ್ಟೇ, ನಂದೇ ಮನೆ ಏನೋ, ನನಗೆ ಗೊತ್ತಿರೋರ್ ಮನೆ ಏನೋ ಅನ್ನೋಷ್ಟು ಫ್ರೀಯಾಗಿರ್ತಾನೆ ಅಲ್ಲಿ. ಅಲ್ಲಿಗೆ ಹೋದರೆ ಬೇರೆಯವ್ರ ಮನೇಲಿ ಸ್ವಲ್ಪ ರೆಸ್ಟ್ರಿಕ್ಷನ್, ನಮ್ಮದೇ ಅವ್ರ ಮನೆಗಳಿಗೆಲ್ಲ ಹೋಗಿದ್ದೀವಲ್ಲ ನಾವು, ಆ ಥರ ಏನೂ ಇಲ್ಲ ಅಲ್ಲಿ, ಅಷ್ಟು ಹ್ಯಾಪಿಯಾಗಿರ್ತಾರೆ. ಈಗ ಇಲ್ಲಿ ಒಂದಿದೆ, ಅದಾದಮೇಲೆ ಡೂಪ್ಲೆಕ್ಸ್ ಮೇಲೆ ಹೋದರೆ ಅಲ್ಲಿ ಒಂದು ಲಿವಿಂಗ್ ಹಾಲ್ ಥರ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ಒಂದು ಸೋಫಾ ಹಾಕ್ಕೊಂಡಿದ್ದಾರೆ. ಮತ್ತು ಬಾಲ್ಕನಿನೂ ಅಷ್ಟೇ ತುಂಬ ದೊಡ್ಡದಾಗಿದೆ ಈ ಥರ. ಅದಾದಮೇಲೆ ಅಲ್ಲೂ ಕೂಡ ಒಂದು ಸೋಫಾ ಇದೆ. ಮತ್ತು ಮೇಲ್ಗಡೆ ಎರಡು ಬೆಡ್ರೂಮು, ಒಂದು ವಾಶ್ರೂಮ್ ಇದೆ. ಈ ಥರ ಚೆನ್ನಾಗಿದೆ ಮನೆಯೂ ಕೂಡ. ಅಕ್ಕನೇ ಪರ್ಮಿಷನ್ ಕೊಟ್ರಲ್ಲ ಅಂತ ಹೇಳಿ hometour ಮಾಡಿದೆ. ಇನ್ನು ನಮ್ಮ ಫ್ಯಾಮಿಲಿಗಳಲ್ಲಿ ಸುಮಾರು ಮನೆಗಳಿಗೆ ಹೋಗ್ತೀನಲ್ಲ, ವಿಡಿಯೋ ಮಾಡೋದಕ್ಕೆ ಅಲೋ ಮಾಡೋದಿಲ್ಲ, ನಮ್ಮವರೇ ಅಲೋ ಮಾಡೋದಿಲ್ಲ. ಬಟ್ ಇವರು ಎಷ್ಟು ಎಷ್ಟು ಅಂತ ಅಂದರೆ ನೈಟೇ ಕಾಲ್ ಮಾಡಿ, ಪವಿ ಮನೆಯೆಲ್ಲ ಕ್ಲೀನ್ ಮಾಡಿರ್ತೇನೆ, ನೀನು hometour ಮಾಡ್ಕೊಳ್ಳೋಂಗಿದ್ರೆ ಓಕೆನಾ ಅಂತ ಹೇಳ್ಬಿಟ್ಟು, ಇದು ಓಕೆನಾ ಅದು ಓಕೆನಾ, ಹಿಂಗಿದ್ರೆ ಚೆನ್ನಾಗಿದ್ಯಾ ಅಂದರೆ ನನಗೆ ಹೆಂಗೆ ಖುಷಿ ಆಗ್ತಾಯಿತ್ತು ಅಂತಂದರೆ, ಅವ್ರು ನನ್ನ ಸಪೋರ್ಟ್ ಮಾಡೋದು, ಅವ್ರು ನನ್ನ ಮೋಟಿವ್ ಮಾಡೋದು, ಮಾಡ್ಕೊ ಪವಿ ಮಾಡು ಏನಾಗಲ್ಲ ಹಂಗೆ ಹಿಂಗೆ ಅಂತ ಹೇಳೋದು. ನನ್ನ ಇಡೀ ಜರ್ನಿಯಲ್ಲಿ ಇವರೊಬ್ಬರನ್ನೇ ನನ್ನ ಒಂದು ಇದರಲ್ಲಿ ಕೇಳಿದ್ದು, ಮಾಡ್ಕೋ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಿದ್ಯಾ, ಮಾಡು, ಇನ್ನೂ ಮುಂದಕ್ಕೆ ಹೋಗಬೇಕು ನೀನು, ಇನ್ನೂ ಜಾಸ್ತಿ ಆಗಬೇಕು, ನೀನು ನೋಡಿದ್ರೆ ಹೆಮ್ಮೆ ಆಗುತ್ತೆ, ನನಗೆ ಖುಷಿ ಆಗುತ್ತೆ ಅಂತ ಹೇಳೋದು ಇವರೇ. ನಮ್ಮಮ್ಮನ್ನ ಬಿಟ್ಟು, ನನ್ನ ಗಂಡನ್ನ ಬಿಟ್ಟು. ನೆಕ್ಸ್ಟು ಇದೆ ಬಾಲ್ಕನಿ. ಬಾಲ್ಕನಿನೂ ಕೂಡ ಹ್ಯೂಜ್ ಆಗಿದೆ, ಬಟ್ ತುಂಬ ಕಮ್ಮಿ ಯೂಸ್ ಮಾಡ್ಕೊಳ್ತಾರೆ ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ಅಷ್ಟು ಸೇಫ್ ಇಲ್ಲ ಅಲ್ಲ ಮಕ್ಕಳಿಗೆ. ಬಟ್ಟೆ ಒಣಗಾಕೋದು, ಐರನ್ ಮಾಡೋದು, ಸುಮ್ಮನೆ ತುಂಬ ಚೆನ್ನಾಗಿದೆ. ಮತ್ತು ಇದು ಒಂದು ಲಿವಿಂಗ್ ಹಾಲ್ ಮೇಲ್ಗಡೆ ಒಂದು ಕೊಟ್ಟಿದ್ದಾರೆ. ಅಲ್ಲಿಂದ ಎರಡು ಬೆಡ್ರೂಮು, ಒಂದು ಕಿಡ್ಸ್ಗೊಂದು, ಒಂದು ದೊಡ್ಡದು ಒಂದು ಈ ಥರ. ಇದು ಕೂಡ ಚೆನ್ನಾಗಿದೆ. ಎರಡಕ್ಕೂ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಒಂದು ಸೆಂಟ್ರಲ್ ಕೊಟ್ಟಿದ್ದಾರಲ್ಲ ಅದೇ ಆಗುತ್ತೆ. ಸೊ ಎಲ್ಲನೂ ಪಾಪ ನೆನ್ನೆನೆ ರಾಜೇಶ್ವರಿ ನಾನು ಬರ್ತೀನಿ ಅಂತ ಫುಲ್ ಕ್ಲೀನ್ ಮಾಡಿ ನೀಟಾಗಿ ಇಟ್ಟಿದ್ರು.
ಹಾಂ, ನೀವು ಅಮ್ಮ ಇರ್ತೀರಾ?
ಅಮ್ಮನ ಜೊತೆ ನಾವು ಮಲಗ್ತೀವಿ. ಹಾ,
ಅಮ್ಮ ಏನು ಕೆಲಸ ಮಾಡ್ತಾರೆ?
ಅಮ್ಮ ಏರ್ ಹೋಸ್ಟೆಸ್ ಏರ್ ಇಂಡಿಯಾನಲ್ಲಿ.
ಹೌದಾ? ಖುಷಿನಾ?
ತುಂಬಾ ಖುಷಿ.
ಎಷ್ಟು ಖುಷಿ ಇದೆ?
ಎಷ್ಟು ಅಂತ ಆಗಲ್ಲ, ತುಂಬಾ ಇನ್ಫಿನಿಟಿ.
ತುಂಬ. ಮತ್ತು ತುಂಬ ಬ್ಯುಸಿ ಇರ್ತಾರಲ್ಲ ಅಮ್ಮ ಹಂಗೆ.
ಹೌದು, ಅಂದ್ರೆ ನಾವು ಅಷ್ಟೇ ಆಕ್ಯುಪೈಡ್ ಇರ್ತೀವಿ ಡೇನಲ್ಲಿ.
ಹ್ಞೂ
ಬೆಳಗ್ಗೆ ಸ್ಕೂಲು, ಆಮೇಲೆ ಟ್ಯೂಷನ್, ಆಮೇಲೆ ಮತ್ತೆ ಇಲ್ಲಿ ಬಂದು ಆಟ ಆಡೋದು, ಆಮೇಲೆ ಏನಾದ್ರು.
ಹ್ಞೂ ಟೈಮ್ ಸಿಕ್ತಾಗೆಲ್ಲ ಅಮ್ಮನ ಜೊತೆ. ಹ್ಞೂ, ಇವಾಗ ರೀಸೆಂಟಾಗಿ ಎಲ್ಲಿ ಹೋಗಿದ್ರಿ?
ಹಾ, ಅಮ್ಮ ಮನೇಲಿ. ರೀಸೆಂಟಾಗಿ ಡೆಲ್ಲಿಗೆ ಹೋಗಿದ್ವಿ ದಸರಾ ಹಾಲಿಡೇಸಿಗೆ.
ಅದೇನಾ ಇದು ಟಿಕೆಟು?
ಹ್ಞೂ,
ಹ್ಞೂ, ಅಲ್ಲ ಏನು ಎಂಜಾಯ್ ಮಾಡಿದ್ರಲ್ಲಿ?
ಅಲ್ಲಿ ಸುಮಾರು ಕಡೆ ಹೋದ್ವಿ. ಆಗ್ರಾಗ್ ಹೋಗಿದ್ವಿ, ತಾಜ್ ಮಹಲ್ ಎಲ್ಲ ಸುಮಾರು ಕಡೆ ಹೋಗಿದ್ವಿ.
ಆಗ್ರಾ. ಹ್ಞೂ, ತಾಜ್ ಮಹಲ್ ನೋಡಿದ್ರಾ? ಹಾಂ, ಎಷ್ಟು ದಿನ?
ಆಮೇಲೆ ಎಷ್ಟು ದಿನ ಇದು ಅಲ್ಲೇ ಮನೆ ಇದೆ, ಅಲ್ಲೇ ಉಳ್ಕೊಂಡಿದ್ವಿ ನಾವು ಒಂದು ಫೈವ್ ಡೇಸ್ ಹಂಗೆ.
ಹಾಂ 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 ಹಾಂ, ಓಕೆ ಓಕೆ ಓಕೆ. ಚೆನ್ನಾಗಿತ್ತಾ? ಎಂಜಾಯ್ ಮಾಡಿದ್ರಾ?
ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ.
ಮತ್ತೆ ನೆಕ್ಸ್ಟ್ ನಿಮ್ಮ ಮಮ್ಮಿ ಯಾವಾಗ ಫ್ಲೈಟ್ ಹತ್ತೋದು?
ಆ, ಇವಾಗ ಮಂಡೇ ಇದೆ, ಲಂಡನ್ನಿಗೆ ಹೋಗ್ತದ.
ಮಂಡೇನಾ? ಇವತ್ತೇ ಸಂಡೇ ಅಲ್ಲ?
ಇವತ್ತು ಸಂಡೇ, ನಾಳೆನೇ ಜ್ಞಾಪಕ ಇಲ್ಲ.
ಸ್ಯಾಟರ್ಡೇನಾ ಸಂಡೇನಾ? ನನಗೂ ಡೌಟ್ ಆಯ್ತು, ಅದಕ್ಕೆ ಕೇಳಿದೆ. ಇದು ಇನಿಕರ್ದಾ ಅಮ್ಮಂದ?
ಇಲ್ಲ, ಅಮ್ಮಂದು. ನಮ್ದು ಆ ಕಡೆ ಇದೆ.
ಓಕೆ. ಮೊದಲೇ ನೀವೇ ಇಂಟ್ರ ಮಾಡ್ಬೋದಾಯ್ತಾ hometour?
ನಾನು ಆಚೆ ಹೋಗಿದ್ನಲ್ಲ, ಮಮ್ಮಿ ಅಲ್ಲೇ ಇದಾರೆ ನೋಡಿ.
ಹಾಂ, ಇದು ಇನ್ನೊಂದು.
ಹಾ, ಇದು ಇನ್ನೊಂದು ರೂಮು, ಇದು ನಂದು ಆ ರೂಮು.
ಹ್ಞೂ, ಫುಲ್ ಬಟರ್ಫ್ಲೈಯಾ?
ಹಾ, ಇವೆಲ್ಲ ನಾವೇ ಕಿತ್ತಾಕಿದ್ದು.
ಚೆನ್ನಾಗಿದೆ. ಯಾಕೆ?
Don't mind, ಯಾಕಂದ್ರೆ ಬಲೂನ್ ಅಂಟ್ಸಕ್ ಹೋಗಿ ಇಲ್ಲಿ ಸುಮ್ಮನೆ ಏನಾದ್ರು ಒಂದು.
ಓ, ಇದು ಮಾಡಿದ್ ಯಾರು?
ಇದು ಮೊದಲೇ ಇತ್ತು, ಪೇಂಟ್ ಪೇಂಟ್ ಮಾಡುವವರೇ ಮಾಡಿ.
ಮೊದಲೇ ಇತ್ತಾ? ನಾನೇನು ನೀವೇ ಮಾಡ್ಗೆಟ್ಬಿಟ್ರಾ ಅಂತ.
ಇಲ್ಲ ಇಲ್ಲ ಇಲ್ಲ.
ಫುಲ್ ಟ್ಯಾಲೆಂಟ್. ಓ, ಇಲ್ಲೂ ಮಿರರ್ ಇದೆಯಾ? ಇಲ್ಲೂ ಒಂದು ಬಟರ್ಫ್ಲೈ ಇದೆ ಅನ್ಕೊಂಡೆ.
ಹಾ, ಇಲ್ಲ ಇಲ್ಲ ಇಲ್ಲ, ಎರಡು ರೂಮ್.
ಸೊ ಇದು ಒಂದು ರೂಮು
ಹಾ
ಫುಲ್ಲು ಸೇಮ್ ಆರ್ಡರ್ ಮಾಡಿಸಿದಾರಲ್ವಾ?
ಹಾ, ಎಲ್ಲ ಕಡೆ ಸೇಮ್ ವಾರ್ಡ್ರೋಬ್.
ಹ್ಞೂ
ಆಮೇಲೆ ಇಲ್ಲಿ ಇಲ್ಲಿ ಒಂದು ಹಾಲು, ಆಮೇಲೆ ಆಚೆ ಬಾಲ್ಕನಿ.
ಹ್ಞೂ ಇನಿಕಂಗೆ ಕೊಟ್ಟಿದ್ರೆ ಫುಲ್ ಎಕ್ಸ್ಪ್ಲನೇಷನ್ ಆಗ್ಬಿಡೋದು ಮನೆದು hometour.
ಇಲ್ಲ ಇಲ್ಲ, ನೀವೇ ಮಾಡಿ, ನಾನು ಬರೀ ತೋರಿಸ್ತೀನಿ.
ಇನಿ
ಇದು ಒಂಥರ ಬ್ಯಾಲ್ಕನಿ, ಸಿಟ್ಔಟ್ ತರ.
ಒಂಥರ ಬಾಲ್ಕನಿನಾ?
ಇಲ್ಲ, ಬ್ಯಾಲ್ಕನಿನೇ, ಆದ್ರೆ ಸಿಟ್ಔಟ್ ತರ ಮಾಡಿದೀವಿ.
ಬಾಲ್ಕನಿನೇನಾ? ಹ್ಞೂ, ಚೆನ್ನಾಗಿದೆ, ಸಖತ್ತಾಗಿದೆ ಅಲ್ಲ? ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಬೆಳಕು ಸ್ಪೇಷಿಯಸ್ ಆಗಿದೆ.
ಹೌದು.
ಇದು ಇವರಿಬ್ಬರದ್ದು ಸ್ಟಡಿ ಏರಿಯಾ.
ಹಾ, ಇದು ಸರಿ. ಅಂದ್ರೆ ಸುಮ್ನೆ ಇರೋದು, ನಾವ್ ಯಾವತ್ತೂ ಇಲ್ಲಿ ಕೂತು ಓದೇ ಇಲ್ಲ, ಆ, ಯಾಕಂದ್ರೆ ಯಾವಾಗ್ಲೂ ಬೆಡ್ ಮೇಲೆ ಹೋಗೋದು.
ಹಾಂ, ಕೂತ ಇಲ್ಲ. ಹಾಂ ಹಾಂ, ಎಲ್ಲ
ಆಮೇಲೆ
ಚೆನ್ನಾಗಿದೆ. ಹ್ಮ್ ಇದು ನಿಮ್ಮ ಮಮ್ಮಿ.
ಹ್ಮ್ ಅದು ನಮ್ಮಮ್ಮ.
ರೀಸೆಂಟಾಗಿ ಅಂದರೆ ಹೇರ್ ಹೋಸ್ಟೆಸ್ ಆದಮೇಲೆ ಫೋಟೋಸ್ ತೆಗ್ದಿರೋದು ಆ ಥರದ್ದು ಯಾವುದಿಲ್ವಾ ಫ್ರೇಮ್ ಮಾಡಿಸಿರೋದು?
ಚಿಕ್ಕ ಮಮ್ಮಿ. ಫ್ರೇಮ್ ಯಾವುದು ಜಾಸ್ತಿ ಮಾಡಿಸಿಲ್ಲ, ಅದು ನಮ್ಮ ಅಮ್ಮಂಗೆ ಕೇಳಬೇಕು.
ಹ್ಮ್ ಇದೆಲ್ಲ ಇನಿಕನ ಕಲಾಕೃತಿ.
ಹೌದು, ರೀಸೆಂಟಾಗಿ ಕೈ ಈ ಥರ ಫ್ರ್ಯಾಕ್ಚರ್ ಆಯ್ತಲ್ಲ, ಅದಕ್ಕೆ ಇದು ನಿಮಗೆ ಮಾಡೋಣ ಅಂತ ಇದ್ದೆ, ಆದರೆ ಅಷ್ಟೊತ್ತಿಗೆ ಅಲ್ಲಿಂದ ಮಾಡಬೇಕು.
ಹ್ಮ್ ಇಲ್ಲ, ಸೂಪರ್ ಆಗಿ ಬಂದಿದೆ. ಗಣೇಶ ಸಖತ್ತಾಗಿದೆ.
ಅದನ್ನ ಅರ್ಧಕ್ಕೆ.
ಇದು ನಿಮ್ದೇನಾ?
ಹಾಂ, ಅದು ನಂದೆ.
ಹ್ಮ್ ಚೆನ್ನಾಗಿದೆ.
ಅದೆಲ್ಲ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ಇದಾಯ್ತು. ಅದಕ್ಕೆ ಇವಾಗ ರೈಟ್ ಹ್ಯಾಂಡ್ ಅಲ್ವಾ, ಲೆಫ್ಟ್ ಹ್ಯಾಂಡ್?
ಎಕ್ಸಾಮ್ ಟೈಮಲ್ಲಿ ಕರೆಕ್ಟಾಗಿ ಆಗಿದೆ. ಹ್ಮ್
ನಾನು ಲೆಫ್ಟ್ ಅಲ್ವಲ್ಲ, ಅದಕ್ಕೆ ರೈಟ್.
ಹಾಂ, ರೈಟ್ ಹ್ಯಾಂಡ್ಗೆ ಆಗಿರೋದು, ಲೆಫ್ಟ್ ಹ್ಯಾಂಡಲ್ಲಿ ಬರೆಯೋಕ್ಕಾಗತ್ತಾ?
ಅದೇ ರೈಟ್ ಹ್ಯಾಂಡ್.
ಹಾಗೆ ಸಿಂಪಲ್ ಆಗಿ ಒಂದು hometour ಕೂಡ ಆಯಿತು. ಇದು ಮೇಲೆ ಟೆರೆಸು, ಅಲ್ಲಿ ಒಂದು ರೂಮ್ ಇದೆ. ಈ ಥರ ಇದೆ ಮನೇನ. ಅಕ್ಕನೇ ನೈಟೇ ಕಾಲ್ ಮಾಡಿ ಬಾ ನೀನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ. ಆಮೇಲೆ ಅವರು ತುಂಬ ಕಡಿಮೆ ಫ್ರೀ, ಅವ್ರು ಸಿಕ್ಕಿರೋ ಸಣ್ಣ ಟೈಮ್ನ ಕೂಡ ಈ ಥರ ಯುಟಿಲೈಸ್ ಮಾಡ್ಕೊಳ್ತಾರೆ. ಅಂದರೆ ಅವ್ರಿಗೆ ಬೇಕಾಗಿರೋರನ್ನ ಮಾತಾಡ್ಸೋದು, ಫೋನ್ ಮಾಡೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಈ ಥರ. ಮಕ್ಕಳು ಕೂಡ ಅಷ್ಟೇ ಅವ್ರಂಗೆ ಆ್ಯಕ್ಟಿವ್. ನನಗೆ ಇವ್ರನ್ನ ನೋಡಿದ್ಮೇಲೆ ನಾವು ಹಿಂಗೆ ಇರಬೇಕು ಅಂತ ಅನಿಸುತ್ತೆ.
ಎಷ್ಟು ಕೇರಿಂಗ್.
ಅವ್ರು ಅದೆಲ್ಲ ತುಂಬಾ ಚೆನ್ನಾಗಿದೆ.
ಹಾಂ
ಹ್ಮ್ ಏನೇನ್ ಬೇಕೆಲ್ಲ ಪ್ಲಾನ್ ಮಾಡ್ಬಿಡ್ತಾರೆ. ಬೆಳಗ್ಗೆನೆ ಹೊರಟ ತಕ್ಷಣ ಫೋನ್ ಮಾಡಿದ್ರು, ನಿನ್ಗೆ ಏನಾದರೂ ಬುಕ್ ಮಾಡಕ್ ಗೊತ್ತಾಗ್ಲಿಲ್ಲ ಅಂದ್ರೆ ಹೇಳು, ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಹೇಳು, ಹೋದ್ಮೇಲೆ ಹೇಳು ಅಂತ.
ಹ್ಞೂ ಹಾಂ
ನಾನು ಎಲ್ಲೋದ್ರೂ ಅವ್ರಿಗೆ ಹೇಳೋದೇ ಇಲ್ಲ.
ನಾನು ತಗೊಂಡೆ.
ನಿನ್ಗೆ ಯಾವ್ದು ಇಷ್ಟ?
ನಾನು congratulations to your sister.
Thanks. ಅವ್ರು ನೋಡ್ತಾರೆ ಹಾಂ ಹಾಂ
ಅವ್ರು ಎಲ್ಲರಿಗೂ ಹೇಳಿ, ಎಲ್ಲರಿಗೂ, ಅಮ್ಮಂಗೆ, ನಿಮ್ಮ ಸಿಸ್ಟ್ರಿಗೆ, ಬಾಬಾಜಿಗೆ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್.
ಬಾಯ್ ಬೇಬಿ ಆಗಿದೆ.
ಹ್ಞೂ thank you so much.
Rajeshwari,
Thank you ಅಕ್ಕ. ಯಾವ
ನಿಮ್ಗೆ ಯಾವ್ದು ಬೇಕಾದ್ರೂ
ನೀವು ತಿನ್ನಲ್ಲ ನಂಗೆ ಗೊತ್ತು. ಅದನ್ನು ಜಲ್ಲಿ ಇದೆ.
ಏನಾಗಿದೆ ಹಿಂಗೆ?
ಇದು ನನ್ನ ಫೇವ್ರೆಟ್, ತುಂಬ ಚೆನ್ನಾಗಿದೆ.
ಹೌದಾ? ಏನಿದು?
ಇದು ಕಾಜು ಬರ್ಫಿ ಥರ ಇದೆ. ಇದೇನು ಮಗಳ ನೋಡು, ಟೇಸ್ಟ್ ಮಾಡು, ತುಂಬ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಇದು.
ಸೋನ್ ಪಾಪಡಿ ಥರ ಇದೆ ಒಂಥರ. ಸೋನ್ ಪಾಪಡಿ
ಹ್ಞೂ, ಕಾಜು.
ಹ್ಞೂ ಕಾಜು ಬರ್ಫಿ ಇದು, ಕಾಜು
ಹ್ಞೂ, ಬಟ್ ಬೇರೆ ವೇರಿಯಂಟಲ್ಲಿ ಮಾಡಿರೋ ಅಂತ ಕಾಣ್ತದೆ. ಹ್ಞೂ ಹ್ಞೂ ಇದೆ, ಇವ್ರು ತಿಂತಾ ಇರೋದು ಅದೇನೆ.
ಸಖತ್ತಾಗಿದೆ ಅಲ್ಲ? ಹ್ಞೂ ನೀನು ಒಂದ್ಸಲ ಟ್ರೈ ಮಾಡು. ಹ್ಞೂ ಟ್ರೈ ಮಾಡು ಭವಿ ಇದನ್ನ.
ಹ್ಞೂ ಅಥರ್ವ
ಅಥರ್ವ ಅವರಿಬ್ರು ಅಲ್ಲಿ ಎಂಗೇಜ್ ಆಗಿ.
ಮಾಡ್ತಾರೆ.
ಅನಿಲ್ ಶಾವ್ಗೆಯಿಂದ ಪಾಯಸ ಇವತ್ತು.
ಸಖತ್.
ಆಯ್ತಾ, ಮನೇಲೇ ಮಾಡಿರೋದು ತುಪ್ಪ.
ಅಕ್ಕ ಸೂಪರ್ ಫಾಸ್ಟು, ಟ್ರೈನ್ ಥರ.
ಹೌದೌದು, ಸಿಕ್ಕಾಪಟ್ಟೆ.
ಹ್ಞೂ,
ನೀವು ಟೈಮರ್ ಇಟ್ಟರೆ ನಾನು ಎಷ್ಟು ಬೇಗ
ಅಡುಗೆ ಮಾಡ್ತೀನಿ ಅಂತ ಹೇಳಕ್ಕೆ ಆಗಲ್ಲ.
ಟ್ರೈನ್ ಅಲ್ಲ, ಬುಲೆಟ್.
ಎಷ್ಟು ಎಷ್ಟು ಬೇಗ ಅಡುಗೆ ಮಾಡ್ತೀನಿ ಅಂತ ನೀವೆಲ್ಲ ಶಾಕ್ ಆಗ್ಬಿಡ್ತೀರ.
ಹ್ಮ್
ಆಮೇಲೆ ವ್ಯೂವರ್ಸು ಶಾಕ್ ಆಗ್ಬಿಡ್ತಾರೆ, ಅಬ್ಬ ಇಷ್ಟು ಬೇಗ ಪಾಯಸ ಮಾಡ್ಬೋದಾ ಅಂತ. ಕೊಡ್ರ ಬೇಗ ಬೇಗ ಇಟ್ಕೊಡು.
ಸೂಪರ್ ಕ್ವಿಕ್. ನಮಗೋಸ್ಕರ ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದಾರೆ ಅಕ್ಕ.
ಹೌದು, ವೆಜಿಟೇರಿಯನ್ ಬೇರೆ ಇವತ್ತು, ನಾನ್ ವೆಜ್ ಬೇರೆ ತಿನ್ನಲ್ವಲ್ಲ ನೀವು,
ಹಾಂ ಹ್ಞೂ ನಾನು ವಿವರ್ ಕೇಳ್ತಾ ಇದ್ರಲ್ಲ, ನೀವು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೀರಾ ಅಂತ ಕೇಳಿ ಬೇಕಾದ್ರೆ ಅಕ್ಕಂಗೆ.
ಇದು
ನಾನು ತಿನ್ನಲ್ಲ ಅಲ್ಲೇನಕ್ಕ?
ಯಾವಾಗಲೂ ತಿನ್ನಲ್ಲ.
ಹಾಂ
ಇದು ನಮ್ಮಮ್ಮ.
Saturday no non ವೆಜ್.
ಹಾಂ,
ಇಷ್ಟು ಫಾಸ್ಟ್ ಆಗಿ ಹೋಗ್ತಾರೆ.
ಪವಿ ಕಡೆಯಿಂದ ನಾವು ತಿನ್ನ ತಿನ್ನಂಗಿಲ್ಲ ನಾನ್ ವೆಜ್ ಇವತ್ತು.
ಪಾಪ ಇವತ್ತು ನಾನು ಇಲ್ಲ ಅಂದ್ರೆ ಇವರೆಲ್ಲ ಒಳ್ಳೆ ನಾನ್ ವೆಜ್ ಅಡುಗೆ ಮಾಡ್ಕೊಂಡು ಊಟ
Thank you.
ಒಳ್ಳೆ ಮಟನ್ ಬಿರಿಯಾನಿ, ಚಿಕನ್ ಫ್ರೈ ಎಲ್ಲ ತಿಂತಾ ಇದ್ವಿ ನಾವಿವತ್ತು.
ಮಾಡ್ತಾ ಇದ್ರು. ನನ್ಗೋಸ್ಕರ ಇವತ್ತು ಇವರು ವೆಜಿಟೇರಿಯನ್ ಆಗಿದ್ದಾರೆ.
ಹೌದು, ಏನ್ ಪರವಾಗಿಲ್ಲ, ಒಂದಿನ ಡಯಟ್ ಮಾಡ್ತೀವಿ.
ಪ್ರೀತಮ್, ಇಲ್ಲಿ
ಪ್ರೀತಮ್, ಅಂಬ್ರೆಲಾ ಅಂತ ಹೇಳಕಂದ.
ಅಂಬ್ರೆ
ಆ ಅಮ್ನಮ್ನ. ಅಯ್ಯೋ, ಎಷ್ಟು ಕ್ಯೂಟ್ ಅಂಬ್ರೆಲಾ ಅದು.
ಏನ್ ಚಿನ್ನು? ಅಂಬ್ರೆಲಾ? ಅಮ್ಮಮ್ಮ ಅಂತ ಅಮ್ಮಮ್ಮ.
ಕಂದ, ಅಂಬ್ರೆಲಾ ಅಂತ ಹೇಳು.
ಸ್ಟಾಪ್ ಮಾಡ್ಬಿಟ್ಟು ನೀನ್ ಅಂಬ್ರೆಲಾ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರತ್ತೆ.
ಇಲ್ಲ ಇಲ್ಲ ಅಂದ್ರೆ ಟ್ರೈನ್ ಕೊಡಲ್ಲ.
ಹ್ಮ್
Wait, off ಮಾಡ್ಬಿಡೋಣ.
ಸ್ಟಾಪ್ ಮಾಡಿ ಹೇಳ್ಬೇಕು.
ಏ ಅಂಬ್ಲಾ
ಹೇಳಪ್ಪ ಅಂಬ್ರೆಲಾ. ಏನ್ ಏನ್ ಮಗ್ನೆ?
ಆ ಕಡೆಯಿಂದ ಮೇಡಮ್.
ಅಂಬ್ರೆಲಾ, ಅಂಬ್ರೆಲಾ.
ಇವಾಗ ಸೂಪರ್ ಆಗಿ ಹೇಳ್ತೀವಿ. ಟ್ರೈನ್ ಕೊಡಿ.
ಲಾಸ್ಟ್ ಬ್ಲಾಗ್ಗೆ ಸುಮಾರು ಪ್ರಶ್ನೆ ಕೇಳಿದ್ರಿ, ಅವರಿಲ್ಲ ಇವರಿಲ್ಲ, ಅವರೆಲ್ಲಿ ಇವರೆಲ್ಲಿ ಅಂತ. ದಯವಿಟ್ಟು ಯಾರನ್ನೂ ಯಾರೂ ಕೇಳೋಕೆ ಹೋಗಬೇಡಿ, ನನಗಂತೂ ಯಾರೂ ಇಲ್ಲ. ಸೊ ಅದನ್ನು ಮಾತ್ರ ನಾನು ಕ್ಲಿಯರ್ ಮಾಡಿದ್ದೀನಿ. ನೆಮ್ಮದಿಯಾಗಿ ಜೀವನ ಮಾಡಬೇಕಂದ್ರೆ ಕೆಲವ್ರನ್ನ ಕ್ಷಮಿಸ್ಬಿಡ್ಬೇಕಂತೆ, ಇನ್ನು ಕೆಲವ್ರನ್ನ ಮರ್ತು ಬಿಡಬೇಕಂತೆ. ಅನಿವಾರ್ಯ ಇಲ್ಲ ಅನ್ನೋರು ನಮ್ಮ ವಿಡಿಯೋಸ್ನ ನೋಡ್ತಾರೆ, ದೂರದಿಂದ ನೋಡಿ ಜಡ್ಜ್ ಮಾಡ್ತಾರೆ, ಜಡ್ಜ್ ಮಾಡಿ ಅದರೊಳಗಿರೋ ತಪ್ಪನ್ನು ಹುಡ್ಕೊಳ್ಳೋಕೆ ಹೋಗ್ತಾರೆ. ಸೊ ಹಾಗಾಗಿ ಕೆಲವ್ರನ್ನ ಕ್ಷಮಿಸ್ಬಿಟ್ಟಿದ್ದೀನಿ, ಕೆಲವ್ರನ್ನ ಖಂಡಿತವಾಗ್ಲೂ ಮನಸ್ಸಿಂದ ಮರ್ತು ಬಿಟ್ಟಿದ್ದೀನಿ. ಹಾಗಾಗಿ ಯಾರ ವಿಚಾರನೂ ಕೇಳಬೇಡಿ. ನನಗೆ ನಾನೇ, ನನ್ನ ಮನೆಯವರು, ನನ್ನ ಮಕ್ಕಳು, ನನಗೆ ಈ ಥರ ರಸ್ತೆ ಸಂಬಂಧಗಳೇ ತುಂಬ ಮುಖ್ಯ. ಅವ್ರಿಗೆ ನಾನು ತುಂಬ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ತುಂಬ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಇವರೇ ನನಗೆಲ್ಲ ನೋಡಿ. ನಾನು ಹೋದೆ, ನಾನು ಯಾರು ಅಂತ ಗೊತ್ತಿಲ್ಲ ಅವ್ರಿಗೆ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಮಧ್ಯದಲ್ಲಿ ಪರಿಚಯ ಆಗಿರೋ ಸಂಬಂಧ ರಕ್ತ ಸಂಬಂಧ ಅಲ್ಲ, ಹುಟ್ದಾಗಿಂದ ಜೊತೆಲಿದ್ದು ಎಷ್ಟೊಂದು ಬಿಟ್ಟು ಹೊಂಟೋದು. ಯಾವಾಗ ನಾನು ಒಳ್ಳೆ ಇದಾಯಿತು, ನನ್ನ ಚಾನಲ್ ಚೆನ್ನಾಗಾಯಿತು, ಇದನ್ನು ಕೂಡ ಕೇಳಿಸ್ಕೊತಾ ಇರ್ತಾರೆ, ಅವ್ರು ಕೇಳಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇರ್ತೀನಿ. ಬಿಟ್ಟು ಹೋಯಿತು, ಬಿಟ್ಟು ಹೋದ್ಮೇಲೆ ಮುಗೀತು ಅಷ್ಟೇ, ನನಗೇನು ಅವಶ್ಯಕತೆ ಯಾರ್ದು ಇಲ್ಲ ಇಲ್ಲಿ. ಯಾಕೆ ಅಂತಂದರೆ ತಪ್ಪೇ ಇಲ್ಲದೆ ನನ್ನ ತಪ್ಪನ್ನು ಹುಡುಕಿ ನನ್ನ ಸಂಬಂಧನ ಕಿತ್ಕೊಂಡು ಹೋಗಿರೋರು ಅವರೆಲ್ಲ. ಹಾಗಾಗಿ ನನಗೆ ಅವಶ್ಯಕತೆನೇ ಇಲ್ಲ. ಇಂಥವರೇ ಸಾಕು ನನ್ನ ಜೀವನದಲ್ಲಿ, ಇವರೇ ಬೇಕು ನನಗೆ, ಇವರೇ ಎಲ್ಲ ಇನ್ಮೇಲಿಂದ. ಸೊ ನಾನು ಮಾಡಿದ ತಪ್ಪನ್ನು ಒಂದು ಮೂವತ್ತನೇ ವಯಸ್ಸಿಗೆ ತಿದ್ಕೊತಾ ಇದ್ದೀನಿ. ನೀವು ಯಾರಾದರೂ ಇದು ನೋಡೋರಿದ್ರೆ ದಯವಿಟ್ಟು ಹೊರಗಡೆ ಇರೋ ಸಂಬಂಧಗಳನ್ನ ದಯವಿಟ್ಟು ಕೆಡ್ಕೊಬೇಡಿ. ರಕ್ತ ಸಂಬಂಧನೇ ಎಲ್ಲ ಅಂತ ಹೇಳ್ಬಿಟ್ಟು ನನ್ನಂಗೆ ಮೂವತ್ತು ವರ್ಷ ಒಬ್ಬರು ಫ್ರೆಂಡ್ಸ್ ಇಲ್ಲ, ಒಬ್ಬರು ಸ್ನೇಹಿತರಿಲ್ಲ, ಒಬ್ಬರು ನೈಬರ್ ಇಲ್ಲ, ಎಲ್ಲ ನನ್ನ ಸಂಬಂಧ ನನ್ನ ಸಂಬಂಧ ಅಂತ ಅನ್ಕೊಂಡು ಕೂರಕ್ಕೆ ಹೋಗಬೇಡಿ. ಯಾವಾಗಲೂ ಅದಾಗಲ್ಲ, ನಮಗೆ ನಾವೇ ಆಗಬೇಕು. ಅದ್ರ ಜೊತೆಗೆ ಈ ಥರ ಕೆಲವೊಂದಿಷ್ಟು ಸಂಬಂಧಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅಷ್ಟೇ.
ನೋಡಿ, ಇವಾಗ ನೋಡಿ.
ವಾವ್,
ಮತ್ತೆ ಅದ್ರೊಳಗೆ ಆಗ್ದ
ಈಶ್ವರಿಯಲ್ಲಿ ನೋ ಟೂ ಮಿನಿಟ್ಸ್ ಅಷ್ಟೇ.
ಯಾಕೆ ಕೊಡ್ತಿದ್ದೀರಾ?
ತಡಿ ಒಂದ್ ನಿಮಿಷ.
ನಾನು ಆಡಕ್ ಆಗಲ್ಲ ಗಾಯ್ಸ್.
ಯಾವ
ಬಿಟ್ಕೊಂಡಿರೋದೆಲ್ಲರೂ ತಂಪು. ಕಮ್ಮಿ ಇರುತ್ತೆ ನೋಡಿ ಸ್ಪೀಡು. ಇಲ್ಲೆಲ್ಲ ಜಾಸ್ತಿ ಸ್ಪೀಡ್, ಇಲ್ಲೆಲ್ಲ ಕಮ್ಮಿ ಸ್ಪೀಡು.
ಇದಾ?
ನೋಡಿ, ಇಲ್ಲೆಲ್ಲ ಕಮ್ಮಿ.
ಆ, ನಂಗೆ ಸಿಕ್ತು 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 ಸಿಕ್ತು.
ಅಯ್ಯೋ,
ಇಲ್ಲೇ ಇಲ್ಲಿ ನೋಡಿ, ಕಮ್ಮಿ ಸ್ಪೀಡ್ ಇರುತ್ತೆ ಇಲ್ಲಿ.
ಬರ್ತಾನೆ ಇಲ್ವೇ?
ಅಯ್ಯೋ,
ಆ, ಪ್ರಗತಿದು ಒಂದಾಯ್ತು, ಪವಿತ್ರ ಆಂಟಿದಿದೆ.
ಅಯ್ಯೋ, ನಂದೊಂದು ಆಗ್ಲಿಲ್ಲ.
ಮುಂದೆ ಮುಂದೆ ಬೇಕು.
ನಂದು ಎರಡಾಯ್ತು.
ಅಯ್ಯೋ, ಏ ಕಚ್ಕೊಂತಾನೆ ಇಲ್ಲ ಅದು, ಕಚ್ಕೊಂತ ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಅದ್ ಕಚ್ಕೊಳಲ್ಲ. ಆ, ನಿಮ್ದು ಒಂದಾಯ್ತು.
ನಂದೊಂದಾಯ್ತು.
ಅಯ್ಯೋ, ಎಲ್ಲಿ?
ಬೇಗ ಗೈಸ್.
ಅಯ್ಯೋ,
ಏ ಏ, ಹಿಡ್ಕೊ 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 ಹಿಡ್ಕೊ.
ಅಯ್ಯೋ, ಅಮ್ಮಂದ್ ಎರಡು ಆಯ್ತು.
ಮೂರು ನಂದು.
ಓ, ಆ ಮೂರ.
ಎರಡು. ಉಯ್. ಅಯ್ ಅಯ್. ಪ್ರಗತಿ, ನಾನು ಯಾವ್ದಕ್ಕೆ ಹಾಕ್ತೀನಿ ಅದಕ್ಕೆ ಪ್ರಗತಿನೂ ಹಿಡಿತಿದ್ದಾಳೆ.
ಏ, ನಾನು ಹಾಕ್ತಾ ಇದ್ದೀನಿ, ಅದೇ ಕಚ್ಕೊಂತ ಇಲ್ಲ.
ಅದು ನೀವು ಯಾಕೆ ಬಾಯ್ ಬಿಟ್ಟಿದೆ ಅದು ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಪವಿತ್ರ ಆಂಟಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇದು ಪವಿತ್ರ ಆಂಟಿ ಇದು ನೋಡಿ.
ನಾವ್ ಹಿಡ್ಕೊಂಡ್ರೆ ಸರಿ ಇಲ್ವಾ ನಿಕಾ?
ಇಲ್ಲ, ಏ ಅಲ್ಲಿಂದ ಐಡಿಯಾಗಿಲ್ಲ ಚೀಟಿಂಗ್.
ಏ ಏ,
ಇದು ನೋಡಿ, ಇಲ್ಲಿ ಸ್ವಲ್ಪ ಲೇಟ್ ಆಗಿ.
ಏ ಕಚ್ಕೊ ಕಚ್ಕೊ ಕಚ್ಕೊ. ನಾನು ಹಿಡಿಯೋದ್ನೇ ಬಾಯಿ ತೆಗಿತಾ ಇಲ್ಲ ನಾನು.
ಅಯ್ಯೋ,
ಇಲ್ಲಿ.
ಎಷ್ಟೊತ್ತಾಯ್ತು ಪವಿ ನಿಮ್ದು?
ನಾನು ಒಳಗಡೆ ಹಾಕ್ತಾ ಇದ್ದೀನಿ, ಲಾಸ್ಟಲ್ಲಿ ಹೇಳ್ತೀನಿ.
Suspense guys, suspense.
Aunty ನೀವು?
ನಾನ್ ಪವಿ ಸೋಲ್ಸೋ ತನಕ ಸಮಾಧಾನ ಇಲ್ಲ ನಂಗೆ.
ನಾಲ್ಕು.
ಏ ಏ ಕಚ್ಕೊ.
ನೋಡೋಣ, ವೇಟ್ ಮಾಡಬೇಕು.
ನೋಡ, ಅಯ್ಯೋ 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 ಅಯ್ಯೋ, ಬಾ ಬಾ ಬಾ, ಛೇ.
ನೆಕ್ಸ್ಟ್ ನಾನು ಆಡ್ತೀನಿ, ನೆಕ್ಸ್ಟ್ ರೌಂಡ್.
ಏ, ನಾನ್ ನಾನು ಹಿಡಿಯೋದು ಬಾಯಿ ತೆಗಿಯಲ್ಲ, ನಾನು ಹಿಡಿದಲ್ಲೇ ಇರೋದೆಲ್ಲ ಬಾಯಿ ತೆಗಿತಾ ಇದ್ದಾವೆ.
ಹ್ಞೂ,
ಇದು ಎಷ್ಟಿದೆ?
ಚೀಟಿಂಗ್ ಎಲ್ಲ ಮಾಡಂಗಿಲ್ಲ. ಬಾಯ್ ನಾನೇ ಓಪನ್ ಮಾಡ್ತೀನಿ ಈಗ.
ಒಂದು, ಎರಡು, ಮೂರು, ನಾಲ್ಕು, ಐದು. ಐದಿದೆ.
ಒಂದೊಂದು
ನೋಡೋಣ ಯಾರು ವಿನ್ನರ್ ಆಗ್ತಾರೆ ಅಂತ.
ಏ, ಆನೆ ಮಾಡ್ತಾ ಇಲ್ಲ ಅವು.
ಸೊ ಇದು
ಗೆಲ್.
ಮಾಡ್ತವೆ, ವೆಯ್ಟ್ ಮಾಡು. C C C C ಏ, ಆನ್
ಏನದು?
ಇವರದು,
ಆನ್ ಆನ್ ಆನ್.
ಇಲ್ಲ, ಯಾವ ಆ ಮಾಡ್ತಿಲ್ಲ.
ಇದು
ತೆಗೆದ್ಬಿಟ್ಟು ಹಾಕಣ.
ಹಾ ಮಮ್ಮ.
ಹಂಗ್ ಮಾಡಂಗಿಲ್ಲ, ಅದ ಮಾಡ್ಬೇಕಲ್ವಾ?
ಇವ್ರದು.
ಅಲ್ಲ, ಆ ಮಾಡಿದ್ಮೇಲೆ ಅಲ್ವಾ ಮಾಡಿದ್? ತಾಳು, ಇಡ್ತೀನಿ ಹಂಗೆ.
ಎಷ್ಟಿದೆ ಇನ್ನು?
ಗೈಸ್, ಒಳಗಿಡಿ, ಒಳಗಾಕಿ.
ಹಾಕಿ ಮುಂದೆ, ಹಾಕಿ ಮುಂದೆ.
ಲಾಸ್ಟ್ ಲಾಸ್ಟ್ ವಿನ್ನರ್ ಯಾರು?
ಏ, ನಂದು ಇಟ್ಟಿದ್ದೀನಿ, ಒಂದ್ ನಿಮಿಷ. ಹಾ, ಇವಾಗ ಓಪನ್.
ಹ್ಮ್ ಓಪನ್ ಮಾಡ್ತಾರೆ.
Open open.
ಅಯ್ಯೋ
ಅಯ್ಯೋ,
ಇದೆ.
ಪ್ರಗತಿದ ಎಷ್ಟಿದೆ ಫಸ್ಟ್ ಅದ್ ನೋಡ್ಬಿಡಿ ಅಕ್ಕ.
ನಾಲ್ಕು, ಆರು, ಎಂಟು.
ಏಟು
ಏ, ಎಷ್ಟಾಯ್ತು? ಆರು, ಎಂಟು, ಹನ್ನೆರಡು, ಹನ್ನೆರಡು, ಹದಿನಾರು ಇದೆ, ಹದಿನಾರು ಇದೆ.
ಹದಿನಾರು ಆಂಟಿದು.
ಹದಿನಾರು.
ಹಾ,
ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೊಂದು.
ನಿಂದು ಪ್ರಗತಿ?
ಎಂಟು.
ನಾನೇ ವಿನ್ನರ್.
Clap clap.
ಇಷ್ಟೆಲ್ಲ ಆದಮೇಲೆ ಒಂದು ಒಳ್ಳೆ ಗೇಮ್ ಕೂಡ ಆಡಿದ್ವಿ. ಟೈಮೇ ಇಲ್ಲ ಅಂದರು ಪಾಪ ಅಕ್ಕ ಅಷ್ಟು ಬ್ಯುಸಿಯಲ್ಲೂ, ನಾಳೆ ಮತ್ತೆ ಅವ್ರಿಗೆ ಫ್ಲೈಟ್ ಇದೆ, ಮತ್ತು ಹೋದರೆ ಅವ್ರು ಫೋರ್ ಫೈವ್ ಡೇಸ್ ಬರೋದಿಲ್ಲ. ಆ ಒಂದು ಬ್ಯುಸಿಯಲ್ಲೂ ನಮ್ಮ ಜೊತೆ ಅಡುಗೆ ಮಾಡಿ, ನಮಗೆಲ್ಲ ಊಟ ಹಾಕಿ, ಮತ್ತು ನಮ್ಮ ಜೊತೆ ಆಟ ಆಡಿ, ನಮ್ಮ ಜೊತೆ ಮಾತಾಡಿ, ಅವ್ರದ್ದು ಪರ್ಸ್ನಲ್ ಕೆಲಸಗಳಿರುತ್ತೆ. ಅವ್ರಿಗೆ ರಜಾ ಸಿಕ್ಕಿದ್ರೆ ಸಾಕು ಪರ್ಸ್ನಲ್ ಕೆಲಸ ಜಾಸ್ತಿ ಮಾಡ್ಕೋತಾ ಇರಬೇಕು. ಮಗಳನ್ನ ಹಾಸ್ಪಿಟಲ್ಗೆ ತೋರಿಸ್ಕೊಂಬಂದರು. ಸೊ ಇದನ್ನೆಲ್ಲನೂ ಬ್ಯಾಲೆನ್ಸ್ ಮಾಡಿ ನನ್ನ ಜೊತೆನೂ ತುಂಬ ಟೈಮ್ ಸ್ಪೆಂಡ್ ಮಾಡಿ ನನಗೆ thanks ಹೇಳಿದ್ರು. Thank you Pavi, ನೀನು ಬಂದಿದ್ದಕ್ಕೆ ನನಗೆ ಒಂದೊಳ್ಳೆ ಟೈಮ್ ಸ್ಪೆಂಡ್ ಆಯಿತು. ಅಂದರೆ ಅವ್ರು ತುಂಬ ಶೆಡ್ಯೂಲ್ ತುಂಬ ಬ್ಯುಸಿಯಾಗಿರುತ್ತಲ್ಲ, ಹಾಗಾಗಿ ಅವ್ರಿಗೆ ಒಂದು ಬ್ರೇಕ್ ಬೇಕು ಈ ಥರ ಒಳ್ಳೇದು. ಸೊ ಆ ಥರ ಏನೋ ಆಟನೂ ಆಡಿದ್ವಿ. ಮತ್ತು ಸಂಜೆ ಹೊರಡ್ತೀನಿ ಅಂದ ತಕ್ಷಣ ಇರು ಚುರುಮುರಿ ಮಾಡ್ಕೊಡ್ತೀನಿ ಅಂತ ಅದನ್ನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ತುಂಬ ಖುಷಿಯಾದ ಟೈಮ್ನ ಸ್ಪೆಂಡ್ ಮಾಡಿದ್ದೀನಿ. ನೀವು ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ನೋಡಿರೋದಕ್ಕೆ ಇದೇ ನನ್ನ ಬೆಸ್ಟ್ ಟೈಮ್ ಅಂತ ನಿಮಗೂ ಅಂದ್ಕೊಂಡಿರ್ತೀರ. ನಾನು ಹೊರಗಡೆ ಹೋಗಿರೋ ಇದರಲ್ಲಿ ನಾನು ಖುಷಿ ಪಟ್ಟಿರೋದು. ಸೊ ಇದಾಗಿತ್ತು ಇವತ್ತಿನ vlog. ನಿಮ್ಮ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ನನ್ನ ಹತ್ರ ಖಂಡಿತ ಉತ್ತರ ಇಲ್ಲ, ದಯವಿಟ್ಟು ಮತ್ತೆ ಮತ್ತೆ ಕೇಳಬೇಡಿ. ನನ್ನ ಕೈಲಿ ಉತ್ತರ ಕೊಡೋಕೆ ಆಗ್ತಾ ಇಲ್ಲ. ಸಮಯ ಬಂದಾಗ ನನಗೆಲ್ಲವನ್ನು ಓಪನ್ ಆಗಿ ಮಾತಾಡ್ತೀನಿ, ಈಗ ಆಗಲ್ಲ. ಇನ್ಮೇಲಿಂದ ನಂದು, ನನ್ನ ಜೀವನ, ನನ್ನ ಲೈಫು ನಂದೇ ಎಲ್ಲನೂ ಕೂಡ. ಈ vlog ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಒಬ್ಬಳೇ ಆದ್ರೂ ಬೆಟರ್ ಆಗಿ ನಾಲ್ಕು ವರ್ಷದಿಂದ ಒಳ್ಳೆ ವಿಡಿಯೋಗಳನ್ನ ಕೊಡ್ತಾ ಬಂದಿದ್ದೀನಿ ನಾನು ಒಬ್ಬಳೇನೆ. ಸೊ ಮುಂದೆನೂ ಕೊಡೋದಕ್ಕೆ ನನಗೆ ಯಾವ ಒಂದು ಇದು ಇಲ್ಲ, ಯಾರೋ ಒಂದು ಅನಿವಾರ್ಯನೂ ಇಲ್ಲ ನನಗೆ. ಯಾರನ್ನೋ ತೋರಿಸಿ ನಾನು ಇಲ್ಲಿ ವಿಡಿಯೋ ಮಾಡಿ ಅವ್ರ ಹೆಸರಿಂದ ನಾನು ಉದ್ಧಾರ ಆಗಿರೋದು ತುಂಬ ತೀರಾ ಕಡಿಮೆ. ಅದು ನಿಮಗೂ ಗೊತ್ತು, ನಾನೇನು ಬಿಟ್ಟು ಬಿಟ್ಟು ಹೇಳೋ ಹಂಗೆ ಅವಶ್ಯಕತೆ ಇಲ್ಲ. ಸೊ ಇದನ್ನು ನೋಡ್ತಾ ಇರ್ತಾರೆ, ಇದನ್ನು ಸೇರಿಸಿ ಅವ್ರಿಗೆ ಹೇಳಿರ್ತೀನಿ. ಇಲ್ಲಿಂದ ಮುಗೀತು. ಸೊ ಈ vlog ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿನ ವಿಡಿಯೋನ ಮುಗಿಸ್ತಾ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.